Hello guys, welcome to another video the legend channel ಕಡೆಯಿಂದ. ಸೊ ಇವತ್ತು ಮತ್ತೆ ನಾವು ಆಡ್ತಾ ಇದ್ದೀವಿ ಡುವೋ ವರ್ಸಸ್ ಸ್ಕ್ವಾಡು.
Free Fire India is set.
ನಮ್ಮ ಫ್ರೆಂಡ್ ಜೊತೆ ಡುವೋ ವರ್ಸಸ್ ಸ್ಕ್ವಾಡ್ ಆಡ್ತಾ ಇದ್ದೀವಿ. ಈ ಮ್ಯಾಚಲ್ಲಿ ಏನಾಗ್ತದೆ ಅಂತ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಮ್ಯಾಚ್ ಇದೆ. ಮತ್ತೆ ಏನು ಹಾತ ನಡ್ಕಿಲ್ಲ ಆದ್ಮೇಲೆ ನಾವು ಹೊಡಿಸ್ಕೊಳ್ಳೋದೆ. ಭೂವಿ ಆಗೋ ಚಾನ್ಸಸ್ ನಮ್ಮ ಕಡೆ ಅಂತೂ ಝೀರೋ ಪರ್ಸೆಂಟ್ ಗುರು. ಬನ್ನಿ, ಲ್ಯಾಂಡ್ ಆದ್ಮೇಲೆ ಸಿಗೋಣ ನಿಮಗೆಲ್ಲ. ಅವನು ನಮ್ಮ ಮಾಮ ಮನೆಗೆ ಇಳೋದ್ ಕಸ ಅವನು ಫ್ಯಾರಫಿಲ್ಲ ಮತ್ತು ಏನು ನೈನ್ ಫೋರ್. ಓಕೆ, ನಮಗಂತೂ ಮಸ್ತ್ ಗನ್ಗನ್ ಸಿಕ್ಕಾವು. ಬಡ ಬಡ ಲೂಟ್ ಮಾಡೋಣ. ಅವನು ಒಬ್ಬವ್ರ ಎನಿಮಿ. ಹಾಂ, ಅವ ಅಲ್ಲೂ ನಮ್ಮ ಫ್ರೆಂಡ್ ಕೂಡ ಆಡತ್ತ ಒಬ್ಬ ಬರಲ್ಲ. ಅದು ನಾ ಒಬ್ಬ ಮಾಡತ್ತ ಅವನು ಮೂರ್ನಾಲ್ಕು ಸ್ಕ್ವಾಡ್ ಬರ್ತಾವು. ಹೋಗ್ಲಿ ಬಿಡು, ನಮಗೆ ಡಬಲ್ ಬೇರೆ ಡಬಲ್ ವಿಕ್ಟ್ರಿ ಆಕೈತಿ. ನೀವು ಮರ್ಯಾಣ ಅಲ್ಲಿಂದ ಅವನು ಎಂಥ ಚಂದ ಫೆರಫ್ ಸಿಕ್ಕಿತ್ತು. ನಮ್ಮ ಫ್ರೆಂಡ್ ಎತ್ತಾಣ ಅದನ್ನ ಮೊದ್ಲ ಬೇಕಾರು ಮರ್ಯಾಣ ಬಿಡೋದ ನೋಡ್ತಿರ್ತಾನ ನಾವು. ಹೋಗ್ಲಿ ಬಿಡು ಮರ್ಯ ಕಡೆ ಫೀ ನೈಂಟಿ ಮತ್ತು ಬ್ರೂಝೋನ. ಅಯ್ಯೋ ನೋನ ಸನೆ ಬಂದ್ರೆ ಹಂಗು, ದೂರ ಹೋದ್ರೆ ಹಂಗು. ಫಿ ನೈಂಟಿಲಿ ಹೊಡಿದ್ನ. ಓ ಹೋಗ್ಗ ಅವನು V N V M P ಸಿಕ್ತೆ. ಹಗ್ಗು ಮರ, ವಿ ಎಂ ಪಿ ಕೈ ಬಿಡ್ಬೇಕೇನದನ್ನ ಬಗ್ದಿ ರಿಕವರಿ ಆಗತಿ. ಸಿಕ್ತು ಬಿಡು ಮರ ನಮಗಂತೂ ಇಂತೂ. ಮತ್ತು ಫ್ಯಾರಪಿಲ್ಲ ನಮ್ಮ ಟೀಮ್ಮೇಟ್ ಏನೋ ಮರ ಎಷ್ಟು ಲೂಟ್ ಮಾಡ್ತಾನೆ. ಎನಿಮಿನ ಇಲ್ಲೋ ಮರ ಇಲ್ಲಿ ಒಬ್ಬ ಅವನು ಎಕ್ಕಡೆಯಿಂದ ಬರ್ತಾರೋ. ಗೈಸ, ನೀವು ನಮ್ಮ ಯಾಕೋ ಸಪೋರ್ಟ್ ತರೋತಿಲ್ಲ ನೋಡಿ ನೀವು. ಯಾಕೋ ಏನು ಏನ್ರ ನಿಮ್ಗೆ ನಾನು ವಿಡಿಯೋದಾಗ ಹೊಲಸು ಅನ್ಸಾತಿ, ಕೆಟ್ಟ ಅನ್ಸಾದ ಅನ್ನೋ ಕಮೆಂಟ್ ಹಾಕೋ ಮರ. ನಾ ಅದನ್ನು ತಿದ್ದುಪಡಿ ಮಾಡಿ ಚಂದ ವೀಡಿಯೋ ಮಾಡ್ತಾನೆ. ಅದ್ರಾಗ ಏನೈತಿ, ನೀವು ಕಾಮಿಡಿ ವಿಡಿಯೋಸ್ ಅಲ್ರನ ಬಿಡ್ರಿ ಮರ. ನಾ ಗೇಮ್ ಪ್ಲೇದು ಹಾಕ್ತೇನೆ. ಒಟ್ಟು ಮಾತಾಡೋದಷ್ಟ, ಏನು ನಕಲಿ ಮಾಡಂಗಿಲ್ಲ. ಅದು ಬಿಟ್ಟು ನೀವು ಏನು ಆ ನಿನ್ನೆ ವಿಡಿಯೋದಾಗ ಮೂವತ್ತು ಮಂದಿ ನೋಡ್ರಪ್ಪ, ಅವ್ನು ಬರೀ ಒಂದೇ ಲೈಕ್ ಐತಿ. ಅಲ್ಲೂ ನಮಗೆ ಮನ್ಸಿಗೆ ಹೆಂಗೆ ಅನ್ಸತ್ತೆ ಒಂದಿಟ್ಟು ಅರ್ಥ ಮಾಡ್ಕೊರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಎಂಥ ವೀಡಿಯೋ ಬೇಕಂತ ಅದು ಹಾಕ್ರಿ. ಚಾಲೆಂಜಸ್ ಬೇಕಾ, ಚಾಲೆಂಜಸ್ ಹಾಕ್ತೇನೆ. ಟ್ರಿಕ್ಸದ್ ಬೇಕಾ, ಟ್ರಿಕ್ಸದ್ ಹಾಕ್ತೇನೆ. ನಿಮಗೆ ಎಂಥ ವೀಡಿಯೋ ಬೇಕು ಒಂದೇ ಒಂದು ಮಾತು, ನಾ ಅರ್ಧ ವೀಡಿಯೋ ತರ್ತೇನೆ. ಒಟ್ಟು ನಿಮಗೆ ನನ್ನ ಸಪೋರ್ಟ್ ಬೇಕು. ಬೇಕಾದಂಥ ಕ್ವಶನ್ಸ್ ಇರಲಿ ಅದು, ನಾ ಅದು ನಿಮಗೆ ಸರ್ಚ್ ಮಾಡಿ ನಿಮಗೆ ತಂದು ಕೊಡೋ ಜವಾಬ್ದಾರಿ ನಂದು. ಬೇಕಾದಂಥ ವೀಡಿಯೋ ಅದು. ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾವು ಯಾವ ಎನಿಮಿನ ಹೆಲಿಕಾಪ್ಟರ್ನಾಗ ನಾವು ಸಿದ್ಧ ಮುಂದೆ ಎನಿಮಿ ಅಂತ ಖುಷಿ ಸಿಗೋಣ. ಒಬ್ಬ ಅವ್ನು ಎಲ್ಲ ಕಡೆ ಹುಡುಕಾಡಿದ್ವಿ, ಒಬ್ಬ ಅವ್ರ ಎನಿಮಿ ಕಂಡ್ರ ಹೋಲ್ ಬಿಡಿದ್ ಜಿ ಇದನ್ನು ಜರ್ಗುಂಡಿ ಹತ್ಕೊಂಡು ಹೋಗೋಣ ಭೀಮಾ ಶಕ್ತಿ ಕಡೆ ನಮ್ಮ ಹುಡುಗ ಬಾ ಅಂತ ಹೇಳೀನಿ. ಅವನು ಮಸ್ತ್ ಭೀಮಾ ಶಕ್ತಿಯಾರ ಒಬ್ಬ ಅವ್ರು ಸಿಗ್ತಾನೆ ಇಲ್ಲ ನೋಡೋಣ. ಇದೇನು ಜಿಗದತ್ತಾರ ಹೊರಗೆ ಬಿದ್ರೆ ಬೇಷಕತಿ. ಹೋಲ್ ಬಿಡೋಣ. ಏ ಫೈಟ್ ಆಗತ್ತಲ್ಲ ಇಲ್ಲಿ. ಏ ಕಕ್ಕ, ನಮ್ಮನ್ನು ಬಿಟ್ಟು ಫೈಟ್ ಮಾಡಾಕತ್ತೀರಿ ಬಂತೀರಿ ನಿಮ್ಮ ಅಪ್ಪರ್. ಏ ಕಿಲ್ ಚೂರು ಮಾಡ್ಬೇಕು ನಾ ಅಲ್ಲಿ. ಅಯ್ಯೋ ಹೊಡೆದ್ರಲ್ಲೋ ತುಗ್ಗ ಅವನ ಅಪ್ಪರ್ ಒಂದೇ ಬುಲೆಟ್ನಾಗ ಕೊಂದು ನೋಡು. ಎದಕ್ಕೆ ಬೇಕಾಗಿತ್ತು ಪಾಪ ಕಡೆ ಯಾಕಂದ್ರೆ ಗ್ಲೋವಲ್ ಹಾಕೊಂಡು ಕವರ್ನಾಗ ಕೂತ್ ಮೆಡ್ಕಿಟ್ ಹಾಕೊಂಡ್ಬಿಟ್ಟು ಹಗ್ಗು ಅಪ್ಪನ ಒಂದೇ ಬುಲೆಟೇ ಹೊಡೆದ್ ನೀವು ಅವನು. ಮೂವತ್ತೊಂಬತ್ತರ ಒಂದು ಬುಲೆಟ್ ಬಿದ್ದ ಸತ್ತವ. ಓಕೆ, ಇರುವಲ್ದಾಗ ಬನ್ನ ಅಲ್ಲಿ ಹೋಗಿ ಬಡ ಬಡ ಲೂಟ್ ಮಾಡೋಣ ಅವನ. ಏನು ಮರ್ಯಾದ ಬ್ಯಾಕ್ಗ್ರೌಂಡ್ ಸೌಂಡ್ ಜೈ ಶ್ರೀರಾಮ್ ಅಂದಾರ ಹಾಕ್ರಿ ಹೋಗ್ಲಿ ಕಡೆ. ಎಂತೆಂಥ ಸಾಂಗ್ ಹಾಕೊಂತ ಹೋಗ್ ಮರ. ಬರ್ರಿ ನೋಡೋಣ ಎಲ್ಲಿ ಅಂದ ತೆನ್ಮಿ ಅಂತ.
ಮೋಸ ಮಾಡಿ ಕೊಂದಿ ಎಲ್ಲೆದ್ದ ಲೆಜೆಂಡ್ ಊರು ಭಾಡ್ಯ ಹೇಳಿ ಹೊಡೆದಿದ್ರೆ ಏನಾಕಿತ್ತಲೆ ನಿನಗ?
ಹಗರ್ಲಿ ತಮ್ಮ, ತಿನಿಕ್ ತಿನಿಕ್ ಹೇಚಿದ್ದಿ ಇಲ್ಲೇ. ಮೋಸ ಮಾಡೋಡಕ್ಕೆ ನಾ ಏನು ಹುಡುಗಿ ಏನ್ಲೇ ನಿನಗೆ ಆಡ್ಯ? ಇಲ್ಲಿದ್ ನಿನಗೆ ಯಾವ ಡ್ಯಾಮೇಜ್ ಆಗನ್ಲಿ ಒಂದೇಕ ಇಲ್ಲಿದ್ದ ಮಾತಾಡ್ತಾನಲ್ಲ ಮರ. ಫೈಟ್ ಆಗತ್ರಿ ಇನ್ನು ಮುಂದಲ್ಲಿ ರಿವೈನ್ ಕೊಡು ಇಲ್ಲಿ. ಅಲ್ಲಿ ಅವನು ಅವ್ನು ಹೊಕ್ಕೆ ಹೊಡಿತೇನೆ ನೋಡಿ, ಹುಚ್ಚನೇ ಹೊಡೆದಂಗೆ ಹೊಡಿದ ಕಾಂಡೆ ನೀನು ಅಪ್ಪನ.
ಏಯ್ ಹುಲಿಯ, ಏ ಯಾವ ಮನಿ ಒಳಗೆ ಹೋದಬ್ಬ ಹೋಲಿ ಹೋಲಿ ಹುಚ್ಚಿನ ಬಡ್ದಂಗೆ ಬಡಿದಿದ್ದ ಬಡ್ದಿದ್ದ ಇವತ್ತ. ಇಲ್ಲಿ ಯಾವ ಲ್ಯಾಂಡ್ ಅದ ಕಾಕ ಏನು ಮಾಡತ್ತೀವೋ?
ನನ್ನ ಹೆಸರು ಮಚ್ಚ, ನಿಂಗ್ ನಾ ಹಿಡಿಸ್ತೀನಿ ಹುಚ್ಚ.
ಮಚ್ಚ ಹುಚ್ಚ ನೀನು ಕುಂಡ ಇಟ್ಕೋ ಹಚ್ಚ ಬಾಡ್ಯ ನನಗ ಬಂದಾನ ಇಲ್ಲಿ ಹೊಡ್ಯಾಕ ನಿನ್ನಪ್ಪನ. ಹ್ಞೂ ಮಚ್ಚ ಅಂತೀವ್ ಸರ್ ನನ್ನ ಹುಚ್ಚ ಮಾಡ್ತಾನಂತೆ. ನೀನ ದೊಡ್ಡ ಹುಚ್ಚ, ನಾನು ಹುಚ್ಚ ಮಾಡಕ್ಕೆ ಬಂದಾನೆ ಇಲ್ಲಿ. <laughs> ಬರೀ ಇಲ್ಲಿ ಯಾಡ್ಗಿಲ್ಲಿ ಯಾವ ಇನ್ನೂ ಇಪ್ಪತ್ತೊಂಬತ್ತು ಮಂದಿರ ಪ್ಯಾರಾಪೆಲ್ಲ ವಿತ್ ವಿ ಎಂ ಪಿ. ನನ್ನ ದೋಸ್ತ್ ನೋಡ ಸಗಿವಲೇ, ಎಲ್ಲಿಂದ ಬರ್ತಿರ್ಲೇ ನೀವು? ಅಲ್ಲೂ ಆಗ್ಲಕ್ಕಿಲ್ಲಪ್ಪ ಮನಿ ಒಳಗೆ ಹೋದಲ್ಲು ನಿನ್ನ ಅಪ್ಪನ ಕಾಣ ಎಲ್ಲಿ ಹೋದಿನಿ? ಹಾಂ ಆಗ್ಲಕ್ಕ ಮಿಸ್ ಆಗಿತ್ತು ಅಡ್ಲಿ ನೀನು. ನಿನ್ನ ಅಪ್ಪನ ಸಿಕ್ಕಿಕ್ಕಂದ್ರೆ ಹುಚ್ಚನ ಬಡ್ದಂಗೆ ಬಡಿದ್ ನೀನು. ಎಲ್ಲಿದಾನಲ್ಲಿ ಹಂಗ ಹೊಂಟಿಲ್ ನೀ ಹೇಳಾರ ಕೇಳಾರ. ಅಪ್ಪ ನಿಲ್ಲದ ನೋಡ್ರದ ಆಗ ತಪ್ಪಸ್ಕೊಂಡಲ್ಲ ಮನಿ ಒಳಗೆ ಹೋಗಿ ನೀನು ಅವನೇನೇನು ಬಿಟ್ಟಾವ್ರ ಯಾವಲ್ಲ ತಿರಿ ಮಾಕ. ನಮ್ಮ ಹುಡುಗ ನೋಡ್ರಿದ ಟಿ ಸೋನಿಯಾ ಮಾಡ್ಯಾನ. ಹೌದಾ ಹುಲಿಯ, ಹೇಳ ಹೇಳ ನಿನ್ನ ಅಪ್ಪನ ಹೇಳಲಿ ಹೇಳಲಿ ಹೇಳ ಹೇಳ ಹೊಡೆದಿದ್ದಾಳ್ರಿ ಮೆದ್ದ ತಗೋ ನಡಿ ಬಡಿ ಕಡಿಸೆ ಯಾವ ಬಡಿ ತಗೋ ನಡಿ ಬಡಿ ಕಡಿಸೆ ಅವ್ರು ಅವ್ರು ಕಿಲ್ತೀನಿ ನಾನು.
ಲೇ ಹೊಟ್ಟಿಗೆ ಏನ ತಿಂತೀಯ, ರೈಸ್ ತಿಂತೀಯ, ನೀ ಚಿಲ್ ಚಿಲ್ ಮಾಡ್ತೀಯಲ್ಲ ನೀ. ಮತ್ತೆ ಯೂಟ್ಯೂಬರ್ ನೋಡ್ರಿ, ನಾಚಿಗೆ ಚರ್ಮ ಏಟ್ ಐತೆ ಅಲ್ಲ ನಿನ್ ಕಡೆ.
ಈ ನಾಚಿಕೆ ಚರ್ಮ ಮಾನ ಮರಿದಿ ಬಿಟ್ಟ ಮೂರು ವರ್ಷ ಆತ್ಲಿ ನಾವು. ಏ ನನಗೆ ಬರತ್ತಿಲ್ಲ ನರೇಂದ್ರ ಮೋದಿ ಬಡಿ ಕೊಟ್ಟೆ ಆರು ಸಾವಿರ ರೂಪಾಯಿ ಕಿಲ್ ಬಂದು ಮಾನ ಮರಿದಿ ಮಾತಾಡಕತ್ ನಾನು ಮುಂದೆ.
ಏ ಹುಡ್ಗ, ಕಿಲ್ ತಿಂದಲ್ಲಿ ನಿನ್ನವು ನಾ ಹೊಡಿತೀನಿ ನೀವು ನಿನ್ನ ಸ್ವಲ್ಪರಾಗ ನಿಮ್ ಕೂಡ ಮೋಯ ಮೋಯಕ್ಕೆ ತುಳ್ಕೊಂಡ್ರಿ ನೋಡ್ಲೆ ನೀವು.
ಹೋಗ್ಲೇ ನಮ್ಮ ಕೂಡ ಮೋಯ ಮೋಯಕತ್ತನ ನಾವು ಮೋಯ ಮೋಯ ಹಾಡ್ಕೊಂಡು ನಡೆದಾರ ನಾವು ನಾವು ಯಾವ ಸಿಚುವೇಶನ್ದಾಗ ಏನು ಮಾಡ್ಬೇಕಂತ ಎಲ್ಲ ಐಡಿಯಾ ಐಟಮ್ ಮಾಡಿರ್ತೇವೆ. ಆದರೂ ಭಾರಿ ಕಿಲ್ ಹೊಡೆದ್ನನ್ರಿ ಒಂದು ಅಂತೂ ಇಂತೂ ನಮ್ಮದು ಮೂರು ಕಿಲ್ ಆಗೈತಿ. ನಮಗೆ ಎರಡು ನಮಗೆ ಗನ್ ಸಿಕ್ಕವ್ರಿ ವುಡ್ ಬೇಕಾರೆ ವಿತ್ ವಿ ಎಂ ಪಿ ಹೊಲಸ್ಗನ್ನೆ ಇರುವತ್ತಾಗ್ರಿ. ಅದ್ರದ್ದು ನಮ್ದು ಓಲ್ಡ್ ರಿಸ್ತಾ ಐತ್ರಿ, ಭಾರಿ ಹೊಲಸ್ತಾಡ್ತಿದ್ದೆ. ಒನ್ you four ಉಪ್ಪಿನಕಾಯಿ ರೀ, ಅನ್ನದ ಕೂಡ ಉಪ್ಪಿನಕಾಯಿ ಚೆನ್ನಾಗೈತೆ ವಿ ಎಂ ಪಿಲೆ. ಏನು ಮಾಡಿದವ್ರದ್ದು ಗರಿಣದಾರಿಗೆ ಮಕ್ಳಾಗ ಬಡಿಗೆ ಇಟ್ಬಿಟ್ಟಾರಿ ಖಾರ ಹಚ್ಚಿ ಫುಲ್ ಅವ್ರಿಗೆ ಹುರಿದು ಬಿಟ್ಟತ್ರಿ. ಅದಕ್ಕೆ ವಿ ಎಂ ಪಿ ಎಲ್ಲ ಆರ್ಗಿಡ್ಸ್ಯಾರ. ಏ ಇಲ್ಲಿ ಎನಿಮಿದಾನಲ್ಲು ಗರಿಣಕ್ಕೆ ತೆರಿ ಮಾಗ ಎಲ್ಲಿದಲ್ಲಿ ಬಾಲಿ ಕಾಣ್ಲಿ ಕಾಣ್ಲಿ ಇವೇನ್ರಿ ಅಲ್ಲಿ ಎಲ್ಲಿಂದ ಬಂದಾರಲ್ಲ ನೀವೇ? ಅಲ್ಲಿಂದ ದೂರಿಂದ ಹೊಡಿಬಾರ್ದ ಬೈ, ಇಲ್ಲಿ ನಾ ಹೊಡಿತೇನೆ ನೋಡಿ ದೂರಿಂದ ಹಂಗೆ ಹೊಡಿಬೇಕು. ಲೇ ನಮ್ಮ ಟೀಮೇಟ್ ಏನು ಮಾಡಕತ್ತಿಲ್ಲ ನೀ ಬಾರ್ಲಿ, ಎಲ್ಲಿ ಹೊಡೆದಾಟ ಆಗತಿ ಕಾಣ ನಿನ್ನಪ್ಪನ ಬಾರ್ ನಿಕಲ್ ಬೇ ಲೌಡೆ ಎಲ್ಲಿ ತೇರಿ ಮಾಕ ನಿಕಲ್ ಯಾಸೆ ಮೂರ ಬುಲೆಟ್ನೇ ಹೋತಲ್ರಿ ಅದು ಪಾಪ ಹುಡುಗ. ಮತ್ತು ನಮ್ಮ ಹುಡುಗ ಡ್ಯಾಮೇಜ್ ಕೊಟ್ಟಿದ್ರೆ ಅವ್ನು ಕಿಲ್ ತಿಂದೆ ನಾನು. ಹೋಗಿ ಎಲ್ಲ ಅರ್ಶಿನ ಲೂಟ್ ಮಾಡತ್ತಾರೆ ಮಾಡಲ್ ರಾಕಿ ಅವ್ರು ಅವ್ರು. ನಾ ಬಡ ಬಡ ಹೋಗಿ ಅಲ್ಲಿ ಲೂಟ್ ಮಾಡ್ಬೇಕು. ಇನ್ನೂ ಒಬ್ಬ ಅವನರ್ರಿ ಅವ್ನು ಟೀಮೇಟ್, ಯಾಕಂದ್ರೆ ಅವ್ನು ಡೌನ್ ಆಗ್ಯಾನ. ಅಯ್ಯೋ ಯಾವ ಇಲ್ಲ ಇಲ್ಲ ಒಂದು ಲೆಕ್ಕಕ್ಕೆ ನಮ್ಮ ಟೀಮೇಟ್ ಎಷ್ಟು ಸಿಟ್ಟಿಗೆ ಎದ್ದಿದ್ದು ಗೊತ್ತನ್ರಿ. ಇಲ್ಲೆಲ್ಲ ಇದು ಮುಂದಿನ ಸ್ಟೆಪ್ಪಿಗೆ ಬಣ್ಗಂಡು ಸಿಟ್ಟು ಎದ್ದು ಬಿಟ್ಟಾನು ನಾವು.
ಏನ್ರಿ ಕಿತ್ಕೊಳ್ತೀರ ನಂದು?
ಇಷ್ಟು ಕಿತ್ಕೊಂಡು ಸಾಕಾಗಿಲ್ಲ ನಿನಗೆ ಊರು ಬಾಡ್ಯ. ಏ ಏನು ಕುಂಟ್ಲೆ ಅದಿಲ್ಲ ನೀ ಇಲ್ಲಿ ಮಟ್ಟ ಹೊಡೆಸ್ಕೊಂಡ ನಾಚಿಕ್ ಬಂದಿಲ್ಲ ಮತ್ತೆ ಕೇಳ್ತಾನೆ ಏನ್ರಿ ಕಿತ್ಕೊಂಡ್ರೆ ನಂದು ಅಂತೇಳಿ. ಅದು ಉರಿದಿಲ್ ಕಾಣ್ತದ, ಇನ್ನೊಮ್ಮೆ ಕೇಳ್ಬೇಕ್ಲಿ ಅವನು ಅಂದಾಗ ಉರಿತೈತಿ ಅವನು. ಇವನು ನೀವು ಯಾವ ನೀವು ಹತ್ತಲಿ ಗಾಡಿ ಹೋಗೋಣ ಕಡೆ ನಾ ಮೊದ್ಲು ಹ್ಯಾವಿ ಡ್ರೈವರ್ ಯಾವ ಗಿಡ ಕುಡ್ದು ನಿಷೇಧ ಹಾಡ್ತಾನೆ ತುಗ್ಗು. ಅವ್ನು ಅವನು ಓಲ್ಡ್ ಮಂಕ್ ಪವರ್ ಇದು ಹತ್ತಲಿ ಗಾಡಿ ಹೋಗೋಣ ಕಡೆ ಮೊದಲೇ ಇವತ್ತು ಅವನು ಮಸ್ತ್ ಓಟೆ ಓಕೆ ಪ್ಯಾಕೆಟ್ ಕುಡ್ದು ನೀರು ಜಾಸ್ತಿ ಹಾಕಿ ಹತ್ತಲಿ ನಿನ್ನ ಆಪನ. ಏ ನಿನ್ನ ಕುಂಡ ಹೊರದು ಬಡಿಯಾಕ್ಲಿ ಎನಿಮಿ ಬಂದ್ರಲ್ಲಿ ಏ ಹೊಡಿಲಿ ಅವ್ರಿಗೆ ಬನ್ನಿ ನಾನು ನಿನಗೆ ನಿನ್ನ ಸತ್ರು ಸಪೋರ್ಟ್ ಕೊಡೋದಿಲ್ಲ ನಾನು. ಅವನು ಹೊಡಿಲಿ ಅವ್ರಿಗೆ ಹೊಡಿಲಿ.
ಅಯ್ಯೋ ಪಾರ್ ಆ ಇದು ಹೊಸ ಗಾಡಿ. ಹ್ಞೂ, ಅದ್ರ ಕುಂತು ಹೊಡಿಬೋದಂತು. ಅವ್ನು ಎಂತೆಂಥ ಗಾಡಿ ತರ್ತಿಲ್ಲ ಫ್ರೀ ಫೈರ್ ಅದಾರ. ನಮ್ಮ ಹಳೆ ಫ್ರೀ ಫೈರ್ ಕೊಟ್ರೆ ಹಿಂಗೆ ಕರ್ಮ ಹತ್ತತ್ಲಿ ನಿಮಗೆ. ನಿಮ್ಮ ಅಪ್ಪರ ಎಲ್ಲಿದಾರ್ಲಿ? ಹತ್ತಲಿ ಹೋಗುನ. ಇವು ಕಲ್ ಕಡೆ ತಡಿ ಮರ, ಎಲ್ಲಿ ಕಲ್ ಕಡೆ ಅದಾನ್ಲಿ? ಏ ಯಾವ ಇಲ್ಲಿ ಲೇ ಕಲ್ಲಿನ ಅವ್ನು ಕಲ್ಲ. ನೀ ಯಾರು ಅದಾರನಪ್ಪ ಇಲ್ಲಿ ಮತ್ತೆ?
ಏನ್ರಿ ಕಿತ್ಕೊಳ್ತೀರ ನಂದು?
ಅಯ್ಯೋ ಕರ್ಮ, ನಿಂದೇನು ಕಿತ್ಕೊಂಡು ಮರ್ಯ? ನೀನ ನಮ್ಮ ಮ್ಯಾಗ ಬಿದ್ದ ನಾವ ಕಿತ್ತು ಹೋಕ್ಕೇವ್ ಕಡೆ. ಎಲ್ಲಿಂದ ಬಂದಾರ್ಲಿ ಇವು ಕಲ್ಲುಗಳು? ಏನು ಕಿತ್ಕೊಂತೀರ ಅಂತಾರೆ ಎಲ್ಲ. ಡಿ ಬಾಸ್ ಮ್ಯಾನಿ ಡಿ ಬಾಸ್ ರಿಲೀಸ್ ಆಗಿಂದ ಅವನ ಅವ ಅವ್ನು ಡಿ ಬಾಸಿಂದ ಅವ. ಈ ಹತ್ತಲಿ ಎಲ್ಲಿಂದ ಡ್ಯಾಮೇಜ್ ಕೊಡತ್ತಾರ ನನಗೆ? ಹತ್ತಲಿ ಹತ್ತಲಿ ಲೇ, ನೀನು ಓಲ್ಡ್ ಮ್ಯಾಗ ಕೂಡ ಬಂದೆ, ನೀರು ಹಾಕ್ಲಾರ ಹತ್ತು ಊರ ಕಡೆ. ಇಲ್ಲಿ ನಿಮ್ಮದಾರ ನೋಡದ, ಹೊಡಿ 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 ಅವ್ರು ಆಪರ.
ಲೇ ಹೊಸ ಗಾಡಿ ಅಲ್ಲಿ ಇದು ಹೊಡ್ಯಾಕ್ ಬರ್ಲ. ಹಿಂತೋಲಿ ಎಲ್ಲಿ ಕಲ್ಲ ತೆಗದ ಲೇ, ಹಿಂತೋಲಿ ಹಿಂತೋಲಿ ಎಲ್ಲಿಂದ ಬಂದಿಲ್ಲ ಇಡೀ ಯಾವ ಹೊಡಿತೀನಿ ನೀ ಹಿಂದ್ ತೋಲಿ.
ಯಾಪನ್ ಕಾರ ಬಡಿಗೆ ಹಾಕ್ಲಿ ಹತ್ತಲಿ, ನೀನ ಹೊಡಿಲಿ ಗಾಂಡು ನಶೀಬ್ದ ಅವನ. ಎಲ್ಲಿಂದ ಬರ್ತಿರ್ಲಿ ನೀವು? ಯಾ ಹೋಗ್ಲಿ ಆ ಕಡೆ ಎಲ್ಲಾರ. ನಾವು ನೋಡಿ ರಾಜ ದ ರಾಜ ಗತಿ ಹಿಂದೆ ಕುಂತಾನೆ, ಕರ್ಕೊಂಡು ಹೋಗ್ಲಿ ಅಲ್ಲಿ. ಇಲ್ಲಂದ್ರೆ ನೀನು ಬಾಯಾಗ ಇಡ್ಲಿ ನಂದ ಉದ್ದಂದ ಬಾಡ್ಗಿ ಹಾಡ್ಯಾ ಕರ್ಕೊಂಡೋಗಿ ಎಲ್ಲಿ ನೋಡ್ದ ಕಲ್ ಕಡೆ ಅಂತ ಗುದಾಮಿ ಕರ್ಕೊಂಡಂತೆ ಗೋನ ಗುದಾಮನೆ ಅವನು ಕ್ವಾನೆ ಹಾಕಿ ನೋಡು ಮತ್ತೆ. ಇವ್ನ ಅಪ್ಪನ ಅಲ್ಲಿ ಒಂದು ಡ್ಯೂ ಐತು ಲೇ, ಆ ಕಡೆಯಿಂದ ಬಾ ಈ ಕಡೆಯಿಂದ ಬಾ, ಒಂದು ಡ್ಯೂ ಐತ್ ಬಾ ಅಲ್ಲಿ. ಅವ್ರು ಅವ್ರು ಎಲ್ಲಿ ಹೋದ್ರಲ್ಲಿ ಅವ್ರ? ನೀವು ಹೊಸ ಗಾಡಿ ಐತಿ ನೋಡ್ದ ಇಲ್ಲಿ ಬೇಕಂದ್ರೆ ಜೀಪ್ ಲೈನ್ ತೊಗೊಂಡು ಹೊಂಟಾರ ಇಲ್ಲಿ. ಆಗ್ಲೇ ಡೆಡ್ ಬಾಡಿ ನಂದ ಇದು ನಂದಲ್ಲು ಮರೆ ಕಿಲ್ ಹೊಡೆದಿದ್ನಲ್ಲ. ಇಲ್ಲೊಂದು ಗ್ಲೂ ಆಲ್ರ ಸೇರಿಸಿ ಇವ್ ಗಾಡಿ ತೊಗೊಂಡು ಹೊಂಟ್ ನೋಡ್ದೆ. ಏನು ನಾನು ಹಾಕಂಡು ಇವು ಹೊಂಟಲ್ಲಿ ಇವಾಗ ತಗೋ ಒಂದ ಕುಂತಲ್ಲಿ ಅವಂಗ ಅರವತ್ತರದ ಹೋಲ್ಸಿಗೆ ಅವನು ಎಲ್ಲಿಂದ ಬರತ್ತಲ್ಲಿ ಇವು ಎಷ್ಟು ತಲೆ ತಿಂದ್ರಿ ನಂದ. ಹ್ಞೂ ನಿನ್ನ ಕುಂಡ ಬಡ್ಗಿ ಆಗಲಿ. ಇಲ್ಲಿ ಮತ್ತದಾರದು ತಗೋ. ಇಲ್ಲಿ ನೋಡ್ದ ಎಲ್ಲಿ ಕಾಣ ಅದಾರ ನೋಡ್ದ ಅಲ್ಲಿ ಚಿಗವುಗಳ ತಗೋ. ಅವ್ನು ಚಿಗವು ಏನು ಹುಟ್ಬೇಕು ಅವರು, ಏನು ಬಿ ಎಂ ಪಿನು ಎಲ್ಲ ಉಪಯೋಗ ಇಲ್ಲಾರ್ದ ಗನ್ನ ತಗೊಂಡು ನಡೆಸ್ತೇನೆ ನಾನು. ಹೋಗು ಅವ್ನು ಇಲ್ಲಿಂದ ಎಸ್ಕೇಪ್ ಹೋಗೋದ ಪಾಡ್. ನೀ ಇಲ್ಲೇ ಏನರ ಮಾಡಿ ನೀನು ಹತ್ತಲೇ ಹೋಲೆ ಕಡೆ ನೀನು ನಡಿ. ಅವನು ಹೊಡಿಬೇಕಾ ಮತ್ತು ಹೊಡಿಲಿಲ್ಲ ಅಂದ್ರೆ ಐತ್ಲೆ ನಿನಗೆ. ಇಲ್ಲಿ ಅಲ್ಲಿ ಮುಂದೆ ಹೊಂಟಾರ ನೋಡ್ಲಿ, ಹೊಡಿಲಿ. ಎಕಡೆ ನೋಡತ್ತಿಲ್ಲ ನೀ? ಏ ಮುಂದೆ ಹೊಂಟಾರ ನೋಡ್ಲಿ, ಏ ನೀಲಿ ಕಡಿತ ಹೊಂಟಾರ ನೋಡ್ಲಿ, ಹೊಡಿಲಿ ಅವ್ರಿಗೆ.
ಸರಿ ಒಲೆ ಒಂದಿಟ್ಟು ವಿಮಲ್ ತಿಕ್ಕಾದಿದ್ ಹೆಂಗ್ ಯಾಕೆ ಮಾಡ್ತೀವಿ ಮರ ಕಂಟನ್ ತಡಿ ಹೊಡಿತೀನಿ ತಡಿ ಪುರ್ಸೋತ್ ಇಟ್ಕೋ.
ಓ ಇವನ ಅಪ್ಪ ನೀವು ವಿಮಲ್ದವ ನಾ ಎಲ್ಲಿಂದ ಬರ್ತಿರ್ಲಿ? ತಗೋ ಅವ್ನು ಇಬ್ಬರದಾರ್ಲಿ ಇಲ್ಲಿ ಒಬ್ಬಂಗರ ಹೊಡಿಲಿ. ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಕಡ್ಸೋದು ಹೊಡಿಲಿ ಒಬ್ಬಂಗರ. ಓ ಒಬ್ಬಂಗರ ಹೊಡಿ ಹ್ಞೂ ಮರ. ಇಲ್ಲಿ ಹಾಡ್ತಾನೆ ಹೊಡಿ ಹೋಗ್ದೆ ಸುಗ್ಗ ಅವ್ನು ಗಾಡಿ ಬರ್ಸಿ ಇಳಿಲಿ ಇಲ್ಲೇ ಕೊಂಡ್ರ. ಅಯ್ಯೋ ನನಗೆ ಡ್ಯಾಮೇಜ್ ಕೊಟ್ರು ಕೊಬ್ಬರ ಬಿಟ್ಟು ತೊಗೊಂಡು. ಅಯ್ಯೋ ಧೂಮೆ ಅದಲ್ಲ ಯಪ್ಪ ಇವ್ ಬಡ ಬಡ ಹೀಲ್ ಆಗ್ಬೇಕು ನಾನು. ಒಗ್ಗು ಏನೇನ ಬರ್ತಿರು ತಗೋ. ಇವ್ ಮ್ಯಾಗಿಂದ ಹತ್ತು ಬರಾಕತ್ತು ಗ್ಲೋವಾಲ್. ಅಯ್ಯೋ ಈ ಕಡೆಯಿಂದ ತೆಗಿತು, ಅಯ್ಯೋ ಈ ಕಡೆಯಿಂದ ತೆಗಿತು ಲೇ ಚಕ್ಕರ ಪಾಲಿ ಅವ್ನು ಅವ್ನು ಕೊಬ್ಬರಿ ಬಿಡ್ದವ್ ನೋಡ್ಕೊಂಡ ಒಪ್ಪಿ ಇಲ್ಲಿ ನೋಡ್ದ ಕಾಂಡೆ ನೀನು ಅಪ್ಪನ ತಗೋ ಮನಿ ಗಡಿಸಿ ನಡಿ.
मेरे को तो ऐसा धक धक हो रहा है। मेरे को भी हो रहा, देखिए ना।
ಅವ್ನು ಎರಡು ವಾ ಹೊಡೆದಲ್ಲಿ ಒಂದರ ಒಂದು ಲೀಟ್ರ್ ಅದಲ್ಲಿ ಅವ. ಏ ಕ್ಯಾರೆಕ್ಟರ್ ಸ್ಕಿಲ್ ಆಗಂತ್ರಿ. ಏ ಏ ಇನ್ನೂ ಒಂದು ಶಾಟ್ಲಿ ಲೇ ಒಂದ ಬುಲೆಟ್ನ ಗರಮೈ ಹೋಗಿತ್ತಂತಡಿ ಗರಮೈ ಬ್ರೋ. ಏ ಇನ್ನಿಂತ್ರ ಎರಡು ಆಗತ್ರಿ ಎಲ್ಲಿಂದ ಬರ್ತಿರ್ಲಿ ನೀವು? ಏ ಅಯ್ಯೋ ಕರ್ಮ ಐತೆ ಡೌನ್ ವೈಫ ಹೌದಾ ಹುಲಿಯ.
ಸುಡಕತ್ತೋ ಸುಡಕತ್ತೋ ಸುಡಕತ್ತೋ.
ಇಲ್ಲಿ ತಡಿ, ನಿನಗೆ ತಂಪನ್ ಹವಾ ಕೊಡ್ದತ್ ಲೇ ಇವ್ರಪ್ಪ. ಅಯ್ಯಪ್ಪ, ಎಲ್ಲಿಂದ ಹೊಡೆದ್ರು? ಬರೀ ನಲ್ವತ್ತು ಎಸ್ ಕೊಡಿದ್ರು. ಅಯ್ಯೋ, ಅವ್ರ ಅವ್ರ ಉಸುಲ ಹೊಟ್ಟಿತ್ತು ನಂದು. ಯಗ್ಗೋ ಅವ್ನ ಆಪನ್ ಎಲ್ಲಿಂದ ಹೊಡ್ಯಾಕತ್ತಿರು ಮರ. ಏ ಹೊಡಿ, ಈಗ ಹೊಡಿತಾನ ನೋಡ್ದೆ ಸೂಪರ್ ಮಾರ್ಕೆಟ್ ಹಾಕೊಂಡಿಂದ. ಏ ಇನ್ನೊಂದು ವರ್ಷ ಆಗಿಂದ ಹೊಡಿಬೇಕಿಲ್ಲ ನೀ ಗಾಂಡು ಊರು ಗಾಂಡು. ಟ್ಯಾಪ ಪಡಿಸಿರಲ್ಲ, ಅದು ಗೇಮ್ ಪ್ಲೇನೇ ಇರ್ಬೇಕು. ಹಗ್ಗು ಗಾಡಿ ತೊಗೊಂಡು ಹೌದ ಪುಷ್ಪ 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 ರಾಜ್. ಹಗ್ಗು ಅವನು ಮ್ಯಾಗಂತ್ರ ಹೊಡೆದು ಕೊಡ್ಬೇಕಿತ್ತು ನೋಡಿ. ಅವನು ಎಲ್ಲ ಹಾರಿ ಗಿಡಿಸಿ, ಪುಷ್ಪನೂ ಹಾರಿ ಗಿಡಿಸಿ. ಪುಷ್ಪ ಎಲ್ಲ ನಮಗೆ ಮರ್ಯಾದಿಲ್ಲ, ಅವನು ಗೇಮ್ಗೂ ಮರ್ಯಾದಿಲ್ಲ ರಂಗತ್ತ. ಇಲ್ಲಿದ ನೋಡ್ದೆ ತುಗ್ಗ ಅವನು ಬಿಡಾಕ ಬರ್ಲಿ ಅವಂಗ. ಹಟ್ಟಿದ್ದ ಹಟ್ಟಿದ್ದ ಇವತ್ತು ಕಾಣು ನಿನ್ನ ಅಪ್ಪನ. ಅವನು ಗಂಟು ಕೋಲ್ ಹಿಡಿತೈತಿ ನಮ್ದು.
ಆಕಿಯ ನೆನಪದಾಗ ಎನ್ನ ಇಲ್ಲ ನಿಂತನ ಎಂಬತ್ತ ಹೆಡ್ ಶಾಟ್ ತಗೊಂಡ ನನ್ನ ತಲೆಗಿಂದ ಬಂದೈತೆ ಬೆಂಕಿ. ಹೊಳಿರಿ ಚಪ್ಪಲ್ಲೇ.
ಹ್ಞೂ, ನೀ ಇಲ್ಲೇನು ಮಾಡತ್ತಿಲ್ಲಿ? ಬಿಗ್ ಬಾಸಿಗೆ ಹೋಗ್ಲಿ ನೀ, ದೊಡ್ಡ ಭಾರಿ ಸಾಂಗ್ ಆಡ್ತಿ ಬಿಡು ನೀ. ಬಿಗ್ ಬಾಸಿಗೂ ನೀ ಇಲ್ಲ ಹಂಗೆ ದುಂಗುಲ್ ನೀನು. ಬಿಗ್ ಬಾಸಿಗೂ ನೀ ಮಸ್ತ್ ಸಾಂಗ್ ಗಾಲಿ ಪಪರೆಲ್ಲ ಬಿಡ್ ನೀನು. ಸಿಂಗರ್ ಅನ್ನ ಲಾಸ್ಟಿಗೆ ಅವನು ಹೊಟ್ಟು ಚಪ್ಪಲಿ ಹೊಡಿಬೇಕಂತ ಚಪ್ಪಲಿ ತೊಗೊಂಡು ವಾಕ್ ಮಾಡ್ತಾವ ನೋಡ್ರಿ ಅಂದ್ರೆ ಲಗ ಹರಿದಿಲ್ಲ. ತುಗ್ಗೋ ಮುಂದೆ ಇಬ್ಬರು ಇಬ್ರು ಹತ್ತು ಮರ ಇವೇನು ಮರ ಇವ ಇನ್ನೂ ಅದರಲ್ಲಿ ಇವನು ಈಗ ಹಾರ್ಕಿಲ್ಲಿ ಇನ್ನೂ ಹತ್ತನೇ ಹಾಕಿಲ್ಲ ಆಗ್ಬೇಕು ನಮ್ಮ ತುಗ್ಗೋ ಅವನು ಹೆಂಗೆ ನಿಂತಾರ ಹೆಂಗೆ ನೋಡು ಸೊಳೆಗಂಡ್ರಿ ಹೆಂಗೆ ಹಡ್ತಾನ ಇವ ಯಾಕೆ ತೆಳಗಿರ್ಲಿ ಇವ ತುಗ್ಗೋ. ಹೊಡೆದಿದ್ದು ಕರ್ತ ಕಟ್ಟೋದು ಎಲ್ವಾ ಬರೋದು. ಏ ಇನ್ನೊಬ್ಬ ಏನೋದ್ಲೇ ತುಗ್ಗೋ.
ಚಕ್ಕ ಕ್ಯಾರೆಕ್ಟರ್ ಯೂಸ್ ಮಾಡತ್ತೇವ, ನೀ ಏನು ಹರ್ಕೊಂತೀಯ ನಮ್ಮದು. ಡಿಮಿಟ್ರಿ ಮತ್ತ ಸೋನಿಯಾ ಇದ್ರ ಎಲ್ಲಾರ್ದು ಹಾರಸ್ತೇವಿ.
ತುಗ್ಗೋ ಎರಡನೇ ಸಿಂಗರ್ ನಡಿ ನಿಮ್ಮ ಅಪ್ಪರನು ಸೋನಿಯಾ ಡಿಮಿಟ್ರಿ ಏನು ಚಕಾಗತ್ತೆ ಆಡ್ತಿರೋ? ಯಾರ್ಯಾರು ಸಿಂಗರ್ ಸಿಕ್ಕರ್ ನಡಿ. ಅವನು ಅವನು ಎಸ್ ವಿ ಡಿ ಸಿಕ್ತು ನಮಗೆ. ಉಡ್ಡಿ ಪಗರ ಬೇಸಿತ್ತ ಹೋಗ್ಬಿಡ ಅವನು ಎಸ್ ವಿ ಡಿನ ಬೇಸಿತ್ತೆ. ಏನು ಎಂಟು ಕಿಲಿಗೆ ಅವ್ನು ನೋಡ್ರಿ ನಮ್ಮ ಹುಡುಗ ಎಂತ ಅಂದ್ರೆ ಒಂದು ಬುಲೆಟ್ನ ಮುಂದೆ ಎನಿಮಿ ಸಾಯ ಇರ್ತಾವ. ಎಂತ ಅವಂಗ ಹೆವಿ ಡ್ರೈವರ್ ತೋರಿಸ್ತಾನ ಬರ್ರಿ ನಾನು ನಿಮಗೆ. ಎಷ್ಟು ಲೂಟ್ ಮಾಡತ್ತಿಲ್ಲ ಎದ್ದಡಿ ಕಡೆ ಹೊಡೆದಾಡೋದು ಗಿಡದಾಡೋದೈತಿಲ್ಲ ನಾಚಿಗೆ ಮಹಾನ ಮರಿದಿ. ಮೂರ ಕಿಲ್ ಹೊಡ್ದಾನ್ರಿ ಬರ್ರಿ, <laughs> ಬರೀ ಮೂರು ಕಿಲ್ ಹೊಡ್ದಾನ ನಡಿ. ಬರೀ ಲೂಟ್ ಮಾಡಿದ್ರಾಗ ಸಾಯ್ತಾನ ಹುಡುಗ. ಈಗ ನೋಡ್ರಿ ಅಲ್ಲಿ ಅವ್ನು ಫೈಟ್ ತೊಗೊಳಕತ್ತಾನ, ಲಾಸ್ಟ್ ಒಂದು ಬುಲೆಟ್ನೇ ಹೊಡ್ದಾನ. ಹೆವಿ ಡ್ರೈವರ್ ತುಗ್ಗ ಅವ್ನು ಅವ್ರು ಇಲ್ಲೇ ಇಳಿಸಿದ್ದಿಲ್ಲ ಅವಾಗತ್ತು ಇದ್ದು.
ಅರಿಷ್ಟದಿಲ್ಲ ನೀ ಎಂತ ಹೆಸರು ಹೊಡೆದಿಲ್ಲ. ಲಾಸ್ಟ್ ಒಂದು ಬುಲೆಟ್ನ ಇರ್ಲಿ, ನಿನಗ್ ಸಾವಿನ ಬರ್ಲಿ.
ಅಲ್ಲ ಇವನು ಬಾಯಾಗ ಮಚ್ಚೈತಿ, ಇವ್ನು ಬಾಯಾಗ ಮಚ್ಚಿದ್ ಹುಚ್ಚ ಮಾಡ್ಲಿ ಕರ್ಮ ಆಕತ್ತು ಕರೆ ನಾವು ಹೊಡ್ಸಂತೆ. ಬಾರೋ ಮರೆ ಮ್ಯಾಗ ಹೋಂಬ ಹತ್ತು ಲ್ಯಾಂಡ್ಮೈನ್ ಅದಾವ, ಹತ್ತು ಕತ್ತು ಲ್ಯಾಂಡ್ಮೈನ್ ಅಲ್ಲಿಟ್ಟ ನಾವೆಲ್ಲ ಎನಿಮಿ ಕಾಕೊ ತಗೊಂಡಿರ್ತೀನಿ. ಬಾರೋ ಲೇ, ಹೊಡೆದಾಡಕ್ ಹೋಗ್ಬಾಡ್ಲಿ, ಎದಕ್ಕೆ ಸಾಯ್ತಿಲಿ ಮರೆಯ ನೀನು ತುಗ್ಗೋ. ಅಯ್ಯೋ ಅಯ್ಯೋ ನಾಪರ್.
ಜಾಲಿ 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 ಮರ್ಯಾದೆ ಐತೆ ಅಲ್ಲ ನಿಂಗೆ. ಲೆಜೆಂಡ್ ಅಂತೀವಿ, ಕರ್ನಾಟಕ ಡೇಂಜರಸ್ ಪ್ಲೇಯರ್ ಆಗಿ ತೋರಿಸ್ತೀಯ ಅಲ್ಲೇ. ನಿನ್ನ ಆಪನ ಗ್ಲೋಬಲ್ ಸೇರ್ತಿರ್ಬೇಕಾಕಲಿ ಮಸ್ತ್ ಇದ್ರೆ ಯೂಟ್ಯೂಬ್ ಹಾಕ್ತಾರೆ. ಏಳು ಕಿಲ್ಲಿ ಅಂದ್ರ ಹೊಡಿ ನೀನು ಬೂಯಾ ಹೊಡ ತೋರ್ಸ್ಲಿ ಗಂಡಸ್ತಾನ ಬೇಕು ಬೂಯಾ ಹೊಡ್ಯಾಕ. ಕಣ್ ಕಚ್ ಬೂಯಾ ಕಿ ಹೂ.